ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದ ಇದ್ದೀನಿ. ನನಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ನಾನು ಇಷ್ಟು ದಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಅಜ್ಜಿ ಬೇರೆ ತೀರೋದ್ರು, ಅದಕ್ಕೆ ಒಂದು ವಾರದ ಮೇಲೆ ಆಯ್ತು ನಾನು ವಿಡಿಯೋ ಮಾಡಿ. ನಾನು ಇವತ್ತಿಂದ ಶುರು ಮಾಡ್ತಾಯಿದ್ದೀನಿ. ನಾನು ಇವತ್ತು ಹಾಲು ಸಾರು ಮಾಡೋದು ತೋರಿಸ್ತೀನಿ. ಇದೆಲ್ಲ ತುಂಬ ಹಳೆ ಕಾಲದ ಸಾರು, ಹಳ್ಳಿ ಕಡೆ ತುಂಬ ಮಾಡ್ತಾರೆ. ನಾನು ಇವಾಗ ಹಾಲು ಸಾರಿಗೋಸ್ಕರ ಅವರೆಕಾಳು ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಒಂದು ಇಡಿಯಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಯಾಕಂದರೆ ಅಕ್ಕಿ ಇಟ್ಟರೆ ಗಟ್ಟಿ ಸ್ವಲ್ಪ ಸಾರು ಗಟ್ಟಿ ಬರುತ್ತೆ ಅಂತೇಳಿ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ನಾನಿಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ, ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಒಂದೆರಡು ಸ್ಪೂನು ಮೆಣಸು, ಒಂದು ನಾಲ್ಕೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಯಾಕಂದರೆ ನಾವು ಮೆಣಸು ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಅದೇ ಸ್ವಲ್ಪ ಖಾರ ಇರುತ್ತೆ, ಅದಕ್ಕೋಸ್ಕರ ಮೆಣಸಿನ್ಕಾಯಿ ನೋಡಿ ಹಾಕ್ಕೊಳ್ಳಿ. ಮತ್ತು ಹೀರೆಕಾಯಿ ತೊಗೊಂಡಿದ್ದೀನಿ. ಹೀರೆಕಾಯಿ ಬದಲು ಪಡ್ಲಕಾಯಿ ತೊಗೋಬೋದು, ಇಲ್ಲ ಸೋರೆಕಾಯಿ ತೊಗೋಬೋದು, ಇಲ್ಲ ಆಲೂಗೆಡ್ಡೆ ಬದನೆಕಾಯಿ ಸಹ ಹಾಕ್ಕೊಂಡು ಹಾಲು ಸಾರು ಮಾಡ್ಕೋಬೋದು. ನಾನಿವಾಗ ಅವರೆಕಾಳು ಹುರ್ಕೊಳ್ತಾ ಇದ್ದೀನಿ. ಹಾಲನ್ನ ಚೆಂದ ಕಾಯಿಸಿ ತೊಗೊಂಡಿದ್ದೀನಿ ನಾನು. ಹಾಲನ್ನ ಕಾಯಿಸಿ ತೊಗೊಳ್ಳಿ, ಹಸಿ ಹಾಲು ಹಾಕಬೇಡಿ, ಚೆಂದ ಇರಲ್ಲ. ಜ್ವರ ಬಂದಾಗ ಬಾಯಿ ಕೆಟ್ಟಿದ್ದೋಗೆಲ್ಲ ಈ ಸಾರು ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ, ಚೆಂದಾಗಿರುತ್ತೆ. ಕಾಳನ್ನ ಸ್ವಲ್ಪ ಚೆಂದಾಗಿ ಹುರ್ಕೋಬೇಕು. ಅದು ಎರಡು ಭಾಗ ಆದಂಗೆ ಆಗುತ್ತೆ ಕಾಳು, ಆವಾಗ ಹುರ್ದಿದ್ದೀವಿ ಅಂತ ಗೊತ್ತಾಗುತ್ತೆ. ಈಗ ಕಾಳು ಹುರಿದಾಗಿದೆ. ನಾನು ಕಾಳನ್ನ ತೊಳ್ಕೊಳ್ಳೋಕ್ಕೆ ಬೇರೆದಕ್ಕೆ ತೊಗೊಳ್ತಾ ಇದ್ದೀನಿ. ನಾನಿವತ್ತು ಈ ಬಾಣಲಿಲೇ ಸಾರು ಮಾಡಿ ತೋರಿಸ್ತೀನಿ. ಈಗ ಕಾಯಿ ಬೇಯಕ್ಕೆ ಹಾಕ್ತೀನಿ. ಕಾಯಿ ತೊಳ್ಕೊಂಡು ಬರ್ತೀನಿ.
ಈ ಕಾಳು ತೊಳ್ಕೊಂಡು ಬಂದಿದ್ದೀನಿ. ಕಾಳುನು ಕಾಯಿ ಎರಡು ಬೇಯಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಉಪ್ಪು ಹಾಕ್ಕೊಳ್ತೀನಿ ಸ್ವಲ್ಪ. ಇದು ಬೇಯಲಿ, ಅಷ್ಟರಲ್ಲಿ ಮಸಾಲೆ ರುಬ್ಕೊಂಡು ಬರ್ತೀನಿ. ಮಸಾಲೆಗಿಷ್ಟೇ ಕೆಲವ್ರು ಜೀರಿಗೆ ಇಟ್ಕೊಳ್ತಾರೆ, ನಾನು ಜೀರಿಗೆ ಇಟ್ಕೊಂಡಿಲ್ಲ. ಜೀರಿಗೆ ಇಟ್ಕೊಳ್ದಿರ ಮಾಡಿ ನೋಡಿ, ತುಂಬಾ ಅಂದರೆ ತುಂಬಾ ಚೆಂದಾಗಿ ಬರುತ್ತೆ. ನಾನು ಇದನ್ನೆಲ್ಲ ಈಗ ರುಬ್ಕೊಂಡು ಬರ್ತೀನಿ. ಈಗಿಲ್ಲ ಅವರೆಕಾಳುನು ಹೀರೆಕಾಯಿ ಮುಕ್ಕಾಲು ಭಾಗ ಬೆಂದಿದೆ. ನಾನು ರುಬ್ಬಿಟ್ಕೊಂಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ನುಣ್ಣಗೆ ರುಬ್ಕೊಳ್ಳಿ. ನೀರು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಹಾಲು ಇವಾಗ ನೀರಿರುತ್ತೆ ಪ್ಯಾಕೆಟ್ ಹಾಲು. ನಾವು ಆ ಕಾಲದಲ್ಲೆಲ್ಲ ಮಾಡೋವಾಗ ಕರ್ದಿರೋ ಹಾಲು ತಂದು ಹಾಕಿ ಮಾಡ್ತಿದ್ದೋ, ಗಟ್ಟಿ ಇರ್ತಿತ್ತು ಹಾಲು, ಸಾರು ತುಂಬ ಚೆಂದಾಗಿ ಬರ್ತಾಯಿತ್ತು. ಈಗಿದು ಇನ್ನು ಕಾಲು ಭಾಗ ಕಾಳು ತರಕಾರಿ ಏನಿದೆ ಅದು ಬೇಯಲಿ. ಆವಾಗ ಉಪ್ಪು ಖಾರ ಚೆಂದಾಗಿ ಹಿಡ್ದಿರುತ್ತೆ ಕಾಳು ತರಕಾರಿಗೆ. ಅಲ್ಲಿವರೆಗೂ ಬಿಟ್ಟು ಆಮೇಲೆ ಹಾಲು ಹಾಕ್ಕೊಂಡು ಕುದಿಸ್ಕೊಳ್ಳೋದಾಗುತ್ತೆ. ಈಗ ಇದು ನೋಡಿ ಚೆಂದಾಗಿ ಕಾದಿದೆ, ಸಾರು ಸ್ವಲ್ಪ ಗಟ್ಟಿ ಬಂದಿದೆ. ಅಕ್ಕಿ ಇಟ್ಕೊಂಡಿರೋದೇ ಸಾರು ಸ್ವಲ್ಪ ಗಟ್ಟಿ ಬರಲಿ ಅಂತ. ತೆಂಗಿನಕಾಯಿ ಟೇಸ್ಟ್ಗೆ ತೆ ಬರೀ ತೆಂಗಿನಕಾಯಿ ಇಟ್ಕೊಂಡ್ರೆ ಸಾರು ಗಟ್ಟಿ ಬರಲ್ಲ, ತುಂಬ ನೀರು ನೀರಾಗುತ್ತೆ. ಅದಕ್ಕೆ ಸ್ವಲ್ಪ ಅಕ್ಕಿ ಇಟ್ಕೊಂಡಿದ್ದಿದ್ದು. ಈಗ ನಾನು ಇದಕ್ಕೆ ಹಾಲು ಹಾಕ್ತಾಯಿದ್ದೀನಿ. ಇದು ಆರಿದ್ರೆ ಇನ್ನೂ ಸ್ವಲ್ಪ ಗಟ್ಟಿ ಬರುತ್ತೆ, ಅದಕ್ಕೆ ಸ್ವಲ್ಪ ನೀರಾಗಿ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಕುದಿಯಕ್ಕೆ ಬಿಟ್ಬಿಡೋಣ. ಉಪ್ಪು ಖಾರ ನೋಡ್ಬಿಟ್ಟು ಉಪ್ಪು ಸ್ವಲ್ಪ ಬೇಕು. ನಿಮಗೆ ಖಾರ ಸಾಲಿಲ್ಲ, ಲಾಸ್ಟ್ನಲ್ಲಿ ನೀವು ತಿಂದು ನೋಡಿ ಏನು ಮಾಡೋದು ಖಾರಗೆ ಅಂತ ಅಂದರೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಪುಡಿ ಹಾಕ್ಕೋಬೋದು ನೀವು. ನಮಗೆ ಖಾರ ಇಷ್ಟೇ ಸಾಕು, ಅದಕ್ಕೆ ನಾನು ಸ್ವಲ್ಪ ಸಪ್ಪೆ ಇರೋದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಇದಕ್ಕೆ ಯಾವುದೇ ಒಗ್ಗರಣೆ ಮಾಡೋ ಅಂಥದ್ದಿರಲ್ಲ, ಏನೂ ಇರಲ್ಲ, ಎಣ್ಣೆ ಬಳಸೋದಿಲ್ಲ. ಊಟ ಮಾತ್ರ ತುಂಬ ಚೆಂದಾಗಿರುತ್ತೆ ಇದು ಮುದ್ದೆಗೆ.
ನಾನು ಹೇಳೋದೆಲ್ಲ ನೀವು ಮಾಡಿ ತಿಂದು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಟೇಸ್ಟ್ ಹೇಗಿದೆ ಅಂತ. ಒಂದು ಸಲ ಒಂದು ಸ್ವಲ್ಪ ಸ್ವಲ್ಪ ಮಾಡಿ ತಿಂದು ನೋಡಿ, ನೀವೇ ಹೇಳ್ತೀರಾ ಹೇಗಿದೆ ಅಂತೇಳಿ. ಇದೀಗ ಚೆಂದ ಕುದಿಯೋಕ್ಕೆ ಬಿಟ್ಬಿಡೋಣ, ಕುದೀಲಿ. ನೋಡಿ, ಈಗ ಸಾರು ಚೆಂದ ಕುದೀತಾ ಇದೆ. ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಆರಿದ್ರೆ ಮಾತ್ರ ಇನ್ನು ಸ್ವಲ್ಪ ಗಟ್ಟಿ ಬರುತ್ತೆ. ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಮಾಡ್ಕೊಳ್ಳಿ. ನಾನು ಬೌಲಿಗೆ ತೊಗೊಳ್ತಾ ಇದ್ದೀನಿ ಹಾಲು ಸಾರನ್ನ. ನೀವು ಇದ್ರ ಜೊತೆ ಪಡ್ಲಕಾಯಿ ಸಹ ಹಾಕ್ಕೊಂಡು ಮಾಡ್ಕೋಬೋದು, ಇಲ್ಲ ಕಾಸಿ ಸೊಪ್ಪು ಹಾಕ್ಕೊಂಡು ಮಾಡಿಕೊಂಡ್ರು ತುಂಬ ಚೆಂದಾಗಿ ಬರುತ್ತೆ. ನಾನು ಅದನ್ನು ಮುಂದಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತೀನಿ, ಕಾಸಿ ಸೊಪ್ಪು ಹಾಕಿ ಮಾಡೋದು. ಕಾಸಿ ಸೊಪ್ಪು ಮೈಗೂ ಒಳ್ಳೆ ತುಂಬ. ಈಗ ಇದು ಸಾರಾಗಿದೆ, ನಾನು ಬೌಲಿಗೆ ತೊಗೊಳ್ತಾ ಇದ್ದೀನಿ. ನೀವು ಒಂದಿನ ಮನೇಲಿ ಮಾಡಿ ತಿಂದು ನೋಡಿ ಹೇಗಿರುತ್ತೆ ಅಂತ ನೀವೇ ಹೇಳ್ತೀರಾ. ದಯವಿಟ್ಟು ನನ್ನ ವಿಡಿಯೋ ನೋಡಿದವರೆಲ್ಲ ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ. ದೊಡ್ಡವರ ಆಶೀರ್ವಾದ ಎಲ್ಲ ನನ್ನ ಮೇಲೆ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ದೇವರು ಎಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ. Thank you.